ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನೆಲ್ಲ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಅಮೆರಿಕನ್ ಮಾರ್ಕೆಟಲ್ಲಿ ನಾನ್ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ಸ್ ಅಥವಾ one point zero nine percent positive performance ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟಲ್ಲಿ ಕಂಡು ಬಂದಿದೆ. ನೋಡ್ಬೋದು, ಫ್ಲಾಟ್ ಓಪನ್ ಆಯಿತು, ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. So more than one percent positive performance Dow Jones ಅಲ್ಲಿ ಕಂಡು ಬಂದಿದೆ. ನಂತರ ನಾವು ನಾಸ್ಡಾಕ್ ಕಂಪೋಸಿಟ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, two hundred and eighteen points ಅಥವಾ one point one eight percent positive performance ಕಂಡು ಬಂದಿದೆ. Over all Dow Jones and Nasdaq ಎರಡೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ನಿನ್ನೆ. ನೋಡೋಣ ಇದು ನಮ್ಮ ಮಾರ್ಕೆಟ್ ಮೇಲೆ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ ಅಂತ. ನಂತರ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಇನ್ಫೋಸಿಸ್ ಎ ಡಿ ಆರ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. I C I C I bank ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಎಚ್ ಡಿ ಎಫ್ ಸಿ ಮಾತ್ರ ಒಂದೂವರೆ ಪರ್ಸೆಂಟ್ ಡೌನ್ ಆಗಿದೆ. ವಿಪ್ರೋ ಕೂಡ ಪಾಸಿಟಿವ್ ಇದೆ, ಹಾಗೆ ಡಾಕ್ಟರ್ ರೆಡ್ಡಿಸ್ ಕೂಡ ಪಾಸಿಟಿವ್ ಇದೆ. ಎಚ್ ಡಿ ಎಫ್ ಸಿ ಮಾತ್ರ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನುಳಿದಂತೆ ಮೇಜರ್ ಎ ಡಿ ಆರ್ ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅದನ್ನ ನೋಡಬಹುದು. ನಂತರ F I S D S activities ಕಡೆ ಬಂದ್ರೆ ನೋಡಬಹುದು, ಎಫ್ ಐ ಎಸ್ ಐನೂರ ಎಂಬತ್ಮೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ನಿನ್ನೆ ಮಾಡಿದ್ದಾರೆ. ಹಾಗೆ ಡಿ ಎಸ್ ಕೂಡ ಸಾವಿರದ ಎಂಬತ್ತೆರಡು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಇಬ್ರು ಕೂಡ ನೆಟ್ ಬೈಯಿಂಗ್ ಅಲ್ಲೇ ಇದ್ದಾರೆ. ನಿನ್ನೆ ಕೂಡ ಮೊನ್ನೆ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು, ನಿನ್ನೆ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್. ಸೊ ಇಬ್ರು ಕೂಡ ನೆಟ್ ಬೈಯರ್ಸ್ ಆಗಿದ್ದಾರೆ. ನೋಡೋಣ ಮುಂದುವರೆದು ಯಾವ ರೀತಿ ಬೈಯಿಂಗ್ ಇವ್ರ ಹತ್ರ ಕಂಡು ಬರುತ್ತೆ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಇವತ್ತು ಟಾಟಾ ಎಲ್ಕ್ಸಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ನೋಡಿದ್ರೆ ರೆವೆನ್ಯೂ ವೈಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಟ್ ಎಬಿಟಾ ನೆಟ್ ಪ್ರಾಫಿಟ್ ನೋಡಿದ್ರೆ ಡೌನ್ ಆಗಿದೆ ಪರ್ಫಾರ್ಮೆನ್ಸ್ ಇಯರ್ ಆನ್ ಇಯರ್. ಹಾಗೆ ಮಾರ್ಜಿನ್ಸ್ ಕೂಡ ಡೌನ್ ಆಗಿದೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ. ಬಟ್ ರೆವೆನ್ಯೂ ವೈಸ್ ಪಾಸಿಟಿವ್ ಇದೆ, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಇಂಪ್ರೂವ್ಮೆಂಟ್ ಇದೆ ರೆವೆನ್ಯೂ ನಲ್ಲಿ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ಹಾಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಬ್ಯಾಡ್ ನಂಬರ್ಸ್ ಏನಲ್ಲ, ಒಳ್ಳೆ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿದೆ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಆರಾಮಾಗಿ ಹೋಲ್ಡ್ ಮಾಡಬಹುದು ನನ್ನ ಪ್ರಕಾರ. But short term immediately profit book ಮಾಡ್ತಾರೆ, ನಿಮಗೆ ಗೊತ್ತಿದೆ, ಒಂದು ಸ್ವಲ್ಪ ಏರುಪೇರು ಆದ್ರೂ ಕೂಡ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ. ಇವತ್ತು ಈ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ SULA VINEYARDS ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ರಿಸಲ್ಟ್ ರಿಲೀಸ್ ಆಗಿಲ್ಲ ಇನ್ನು, ಬಿಸ್ನೆಸ್ ಅಪ್ಡೇಟ್ ರಿಲೀಸ್ ಆಗಿದೆ. ಬಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಿಸ್ನೆಸ್ ಅಪ್ಡೇಟ್ ಅಲ್ಲಿ ಕಂಡು ಬಂದಿದೆ. ರೆಕಾರ್ಡ್ ಲೆವೆಲ್ ಅನ್ನ ಟಚ್ ಮಾಡಿದೆ ಕಂಪನಿಯ ರೆವೆನ್ಯೂ ಗ್ರೋತ್ ಅಲ್ಲಿ ಅಂತ ನ್ಯೂಸ್ ಬಂದಿದೆ. ಆ ಕಾರಣಕ್ಕೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. ಮೇ ಬಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದು, ಯಾಕಂದ್ರೆ ಅಪ್ಡೇಟ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತ.
ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ತುಂಬಾ ದಿನದ ಹಿಸ್ಟ್ರಿ ಸಿಗೋದಿಲ್ಲ ನಿಮಗೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರವತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ವೈನ್ ಯಾರ್ಡ್ಸ್ ಬಿಸ್ನೆಸ್ ಅಲ್ಲಿ ಲೀಡಿಂಗ್ ಕಂಪನಿ. ನಂತರ ಟ್ರೆಂಟ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಇನ್ನೂರ ಇಪ್ಪತ್ತೊಂಬತ್ತನೇ ಸ್ಟೋರ್ ಓಪನ್ ಮಾಡಿದೆ ಹರಿಯಾಣದಲ್ಲಿ. ಹಾಗಾಗಿ ಈ ಸ್ಟಾಕ್ ಅನ್ನು ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತೆ ಅಂತ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ನಿಯರ್ಲಿ ಎರಡು ಲಕ್ಷ ಕೋಟಿಗೆ ಬಂದಿದೆ ಅಂತಿದೆ. ಈಗ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two twenty seven percent rally one year ಅಲ್ಲಿ ಕಂಡು ಬಂದಿದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಕೂಡ ತುಂಬಾ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಟಾಟಾ ಗ್ರೂಪ್ ನ ಕಂಪನಿ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದೆ. ಬಿಸ್ನೆಸ್ ವೈಸ್ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಬಿಸ್ನೆಸ್ ಬೆಳೀತಾ ಇದ್ರೆ ಸ್ಟಾಕ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಬರುತ್ತೆ. ಕೆಲವು ಸಲ ಡೌನ್ ಆಗ್ಬೋದು, ಬಟ್ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ರೆ ಅಬ್ವಿಯಸ್ಲಿ ಕಮ್ ಬ್ಯಾಕ್ ಅನ್ನ ಮಾಡ್ತವೆ. ಇಲ್ಲಂತೂ ಎರಡು ಚೆನ್ನಾಗಿ ನಡೀತಾ ಇದೆ ಲಾಸ್ಟ್ ಎರಡು ಮೂರು ವರ್ಷದಿಂದ ಕೂಡ. ನಂತರ ಜಿ ಪವರ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಒಂದು ಬಿಸ್ನೆಸ್ ಅನ್ನ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಬಟ್ ಆ ಸೇಲ್ ಅನ್ನ ತನ್ನದೇ ಗ್ರೂಪ್ ನ ಇನ್ನೊಂದು ಕಂಪನಿಗೆ ಮಾಡ್ತಿದೆ. ಬೇರೆ ಯಾವ್ದೋ ಕಂಪನಿಗೆ ಏನ್ ಮಾಡ್ತಿಲ್ಲ, ತನ್ನದೇ ಗ್ರೂಪ್ ನ ಇನ್ನೊಂದು ಕಂಪನಿಗೆ ಹೈಡ್ರೋ ಪವರ್ ಬಿಸ್ನೆಸ್ ಸೇಲ್ ಮಾಡ್ತಿದೆ. ಸೊ ನಿನ್ನೆ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ನಿಯರ್ಲಿ ಟ್ವೆಲ್ ಪರ್ಸೆಂಟ್ ರ್ಯಾಲಿ. ನೋಡೋಣ ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅಂತ ಕಂಪನಿ. ಹಾಗೆ ನೋಡಬಹುದು, G A power bags seven point seven crore order from Mangalore refinery. ಈ ಆರ್ಡರ್ ನ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಫೈವ್ ಇಯರ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಈ ರೀತಿ ಇದೆ. ಇತ್ತೀಚೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಿದಾವೆ ಕಂಪನಿಗೆ. ಆ ಕಾರಣದಿಂದ ಬೇಕಿದ್ರೆ ರಡಾರ್ ಅಲ್ಲಿ ಇಟ್ಕೊಂಡು ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ನಂತರ I R B infra ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಯ ಟೋಲ್ ಕಲೆಕ್ಷನ್ ಡೇಟಾ ಬಂದಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಮೂವತ್ತೈದು ಪರ್ಸೆಂಟ್ ಅಪ್ ಆಗಿದೆ ಟೋಲ್ ಕಲೆಕ್ಷನ್. ಆ ಕಾರಣದಿಂದ I R B infra ಕೂಡ ಸುದ್ದಿಯಲ್ಲಿರುತ್ತೆ. ತುಂಬಾ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು, ಪಾಸಿಟಿವ್ ನ್ಯೂಸ್. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಲವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ತುಂಬಾ ಜನ ಈ ಸ್ಟಾಕ್ ಬಗ್ಗೆ ಕೇಳ್ತಾ ಇರ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಖಂಡಿತ ಪೊಟೆನ್ಶಿಯಲ್ ಅಂತೂ ಇದೆ, ಬಟ್ ಇನ್ಫ್ರಾಸ್ಟ್ರಕ್ಚರ್ ಗ್ರೋತ್ ಆದಷ್ಟು ಈ ಕಂಪನಿ ಕೂಡ ಗ್ರೋತ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ ನ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲಿವರೆಗೂ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ one fifty nine percent positive ಇದೆ. ಜೊತೆಗೆ ನೋಡಬಹುದು ಫೆಬ್ರವರಿ ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಸೊ ಈ ತರದ ಕನ್ಸಾಲಿಡೇಟ್ ಆದಾಗ ಒಳ್ಳೆ ಟೈಮ್ ಬೈ ಮಾಡ್ಲಿಕ್ಕೆ ಈ ರೀತಿ ರ್ಯಾಲಿ ಯಾವಾಗ ಬೇಕಾದ್ರೂ ಬರ್ಬೋದು. ಬಟ್ ಕಂಪನಿಯ ಬಿಸ್ನೆಸ್ ಅನ್ನ ಕಾನ್ಸಂಟ್ರೇಟ್ ಮಾಡಿ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದ್ದು ಕನ್ಸಾಲಿಡೇಟ್ ಆಗಿದೆ ಅಂತಂದ್ರೆ ಖಂಡಿತ ಕಮ್ ಬ್ಯಾಕ್ ಅನ್ನ ಸ್ಟ್ರಾಂಗ್ ಆಗಿ ಮಾಡುತ್ತೆ ಇವತ್ತಲ್ಲ ನಾಳೆ. ಕಂಪನಿಯ ಬಿಸ್ನೆಸ್ ನ ಸ್ಟಡಿ ಮಾಡಿ, ಬರೀ ಕನ್ಸಾಲಿಡೇಟ್ ಆಗಿದ್ರೆ ಸಾಲದು, ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಾ ಇರಬೇಕು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ ಟಿಲ್ ಟ್ವೆಂಟಿ ಟ್ವೆಂಟಿ ತ್ರೀ ವರೆಗೂ. So twenty twenty three exceptional year ಅಂತಾನೆ ಹೇಳ್ಬೋದು ಈ ಕಂಪನಿಗೆ. ಅಲ್ಲಿಂದ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಟ್ವೆಂಟಿ ಫೋರ್ ಅಲ್ಲಂತೂ ಆಲ್ಮೋಸ್ಟ್ ಕನ್ಸಾಲಿಡೇಟ್ ಆಗಿದೆ. ಸೊ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ, ಬಿಸ್ನೆಸ್ ನ ಸ್ಟಡಿ ಮಾಡಿ. ಅಲ್ಲಿ ಏನಾದರೂ ಒಳ್ಳೆ ಗ್ರೋತ್ ಇದೆ ಬಟ್ ಸ್ಟಾಕ್ ಕನ್ಸಾಲಿಡೇಟ್ ಆಗಿದೆ ಅಂತ ಅಂದ್ರೆ ಇವತ್ತಲ್ಲ ನಾಳೆ ರ್ಯಾಲಿ ಬಂದೇ ಬರುತ್ತೆ, ಅದ್ರಲ್ಲಿ ಡೌಟೇ ಇಲ್ಲ. ಸೊ ಬಿಸ್ನೆಸ್ ಅಲ್ಲಿ ಡೌನ್ ಫಾಲ್ ಬಂದ್ರೆ ಖಂಡಿತ ರ್ಯಾಲಿಯನ್ನು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಿಸ್ನೆಸ್ ನಮಗೆ ಮೈನ್. ಬಜಾಜ್ ಹೆಲ್ತ್ ಕೇರ್ ಸುದ್ದಿಯಲ್ಲಿರುತ್ತೆ ಇವತ್ತು. ಕಾರಣ ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಪ್ರಿಫರೆನ್ಷಿಯಲ್ ಇಶ್ಯೂ ಮೂಲಕ. ಆ ಕಾರಣದಿಂದ ಬಜಾಜ್ ಹೆಲ್ತ್ ಕೇರ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡೋದು. ಒಂದು ಸಣ್ಣ ಕಂಪನಿ, ಬರೀ ಒಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅಂತದ್ದು.
ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಎನ್ ಎಸ್ ಸಿ ನಲ್ಲಿ ಚಾರ್ಟ್ ಅವೈಲೇಬಲ್ ಇಲ್ಲ, ಬಿ ಎಸ್ ಸಿ ನಲ್ಲಿ ಒಂದ್ಸಲ ಚೆಕ್ ಮಾಡೋಣ. ನೋಡಬಹುದು, ಬಿ ಎಸ್ ಸಿ ನಲ್ಲಿ ಫುಲ್ ಚಾರ್ಟ್ ಇದೆ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಬಟ್ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕನ್ಸಾಲಿಡೇಟ್ ಆಗಿದೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಬಹುದು, ಹೇಗಿದೆ ಅನ್ನೋದ್ರ ಮೇಲೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗುತ್ತೆ. ಇವತ್ತು ಅಬ್ಸರ್ವ್ ಮಾಡಬಹುದು, ಕಂಪನಿ ಫಂಡ್ ರೈಸ್ಗೆ ಸಂಬಂಧಪಟ್ಟಂತೆ ಸುದ್ದಿಯಲ್ಲಿರುತ್ತೆ, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಕೊಡುತ್ತೆ ಅಂತ. ನಂತರ I R C T C ಕೂಡ ಸುದ್ದಿಯಲ್ಲಿರುತ್ತೆ. Company one India one ticket ಅಂತ ಇನಿಷಿಯೇಟಿವ್ ಶುರು ಮಾಡ್ಲಿಕ್ಕೆ ಹೊರಟಿದೆ ಡೆಲ್ಲಿ ಮೆಟ್ರೋ ಜೊತೆ ಒಪ್ಪಂದವನ್ನು ಮಾಡಿಕೊಂಡು. Railway passengers and metro passengers ಇಬ್ಬರಿಗೂ ಕೂಡ ಒಂದೇ ಟಿಕೆಟ್ ಅನ್ವಯ ಆಗಾಗಿ ಅದು ಯಾವ ರೀತಿ ಇರುತ್ತೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಆ ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ಹಾಗೆ ಎಂಬತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ತುಂಬಾ ಚೆನ್ನಾಗಿದೆ, ನೋಡಬಹುದು ಅರವತ್ತೈದು ಪರ್ಸೆಂಟ್. ಹಾಗೆ ಜನವರಿಯಿಂದ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗಿತ್ತು ಅಥವಾ ಡೌನ್ ಫಾಲ್ ಇತ್ತು. ನಂತರ ಒಂದು ರ್ಯಾಲಿ ಬಂತು, ಮತ್ತೆ ನೋಡಬಹುದು ಇಲ್ಲಿಂದ ಡೌನ್ ಫಾಲ್ ಆಗಿದೆ around eight to nine percent ಈಗಲೂ ಕೂಡ ಡೌನ್ ಇದೆ. ಖಂಡಿತ ಬಿಸ್ನೆಸ್ ವೈಸ್ ಒಳ್ಳೆ ಕಂಪನಿ, ಆರಾಮಾಗಿ ಹೋಲ್ಡ್ ಮಾಡಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಫೈವ್ ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, five fifty five percent maximum ಕೂಡ ಸೇಮ್ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಆರ್ ವಿ ಎನ್ ಎಲ್ ಸುದ್ದಿಯಲ್ಲಿರುತ್ತೆ. ಆರ್ ವಿ ಎನ್ ಎಲ್ ನ ಸುದ್ದಿಗೆ ಕಾರಣ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್, ನಿನ್ನೆ ಆರ್ಡರ್ಗಳು, ಹೊಸ ನ್ಯೂಸ್ ಏನ್ ಬಂದಿಲ್ಲ. ಇವತ್ತು ಕೂಡ ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಿನ್ನೆ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಅದು ಮೂರುವರೆ ಪರ್ಸೆಂಟ್. ತುಂಬಾ ಜನ ನಿನ್ನೆ ವಿಡಿಯೋಗೆ ಕಮೆಂಟ್ ಮಾಡಿದಿರಿ, ನಾನು ಈ ಸ್ಟಾಕ್ ಅನ್ನ ಸೇಲ್ ಮಾಡಿದೆ ಅಂತ ಕೆಲವರು ಮಾಡಿದಿರಿ, ನಾನು ಲಾಂಗ್ ಟರ್ಮ್ ಹೋಲ್ಡ್ ಮಾಡ್ತೀನಿ ಅಂತ ಮಾಡಿದಿರಿ. ಇನ್ ಕೇಸ್ ನೀವು ಶಾರ್ಟ್ ಟರ್ಮ್ಗೆ ಅಂತ ಎಂಟರ್ ಆಗಿದ್ರೆ ಖಂಡಿತ ಮಾರಾಟ ಮಾಡಿದ್ರಲ್ಲಿ ತಪ್ಪೇನಿಲ್ಲ. ಬಟ್ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿ ಎಕ್ಸಿಟ್ ಆಗಿದ್ದೀರಿ ಅಂತಂದ್ರೆ ನನ್ನ ಪ್ರಕಾರ ನೀವು ತಪ್ಪು ಮಾಡಿದಿರಿ ಅಂತಾನೆ ಅರ್ಥ. ಯಾಕಂದ್ರೆ ಲಾಂಗ್ ಟರ್ಮ್ ಅಂತ ಅಂದ್ರೆ ಐದು ವರ್ಷ ಹತ್ತು ವರ್ಷ ಹೋಲ್ಡ್ ಮಾಡ್ಬೇಕೆ ಹೊರತು ಮಧ್ಯದಲ್ಲಿ ಡೌನ್ ಫಾಲ್ ಬರುತ್ತೆ ಅಂತ ಮಾರಾಟ ಮಾಡೋದಲ್ಲ. ಆ ರೀತಿ ಮಾಡೋದಾದ್ರೆ ಖಂಡಿತ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಆಗೋದಿಲ್ಲ. ಇಲ್ಲ ನಾನು ಶಾರ್ಟ್ ಟರ್ಮ್ಗೆ ಅಂತಾನೆ ಎಂಟರ್ ಆಗಿದೆ, ಹಂಗಾಗಿ ನಾನು ಎಕ್ಸಿಟ್ ಆಗಿದ್ದೀನಿ ಅಂತಂದ್ರೆ ಖಂಡಿತ ನೀವು ರೈಟ್ ಡಿಸಿಷನ್ ತಗೊಂಡಿದ್ದೀರಿ, ಓಕೆ, ಅದರಲ್ಲಿ ಏನು ತಪ್ಪಿಲ್ಲ. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಹೆಂಗೆ ಅಂತಂದ್ರೆ ಇನ್ವೆಸ್ಟ್ ಮಾಡುವಾಗ ನಾನು ಲಾಂಗ್ ಟರ್ಮ್ ಇನ್ವೆಸ್ಟರ್ ಅಂತ ಇನ್ವೆಸ್ಟ್ ಮಾಡ್ತಾರೆ. ಸ್ಟಾಕ್ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಮೂವ್ ಆದಾಗ ಇನ್ನು ಮೂವ್ ಆಗುತ್ತೆ ಹೆಂಗು ಅಂತ ಎಕ್ಸಿಟ್ ಆಗ್ತಾರೆ. ಅಲ್ಲಿಂದ ಮುನ್ನೂರು ಪರ್ಸೆಂಟ್ ಮೂವ್ ಆಗುತ್ತೆ ಸ್ಟಾಕ್. ಹಾಗೆ ಕರೆಕ್ಷನ್ ಬರಲ್ಲ ಅಂತಲ್ಲ, ಬಂದೇ ಬರುತ್ತೆ. ನಾನು ಇವಾಗ ಈಗಾಗಲೇ ಹೇಳಿದ್ದೀನಿ, ಈ ಕಂಪನಿಯನ್ನ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈಸಿಯಾಗಿ ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗುತ್ತೆ. ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಆರಾಮಾಗಿ ಆಗಿದೆ ಈ ಹಿಂದೆ ಹಿಸ್ಟ್ರಿಯನ್ನ ನೋಡಿ. ಮುಂದೇನೂ ಆಗ್ಬೋದು, ಬಜೆಟ್ ಆದ್ಮೇಲೆ ಆಗ್ಬೋದು, ಆದ್ರೆ ಅದು ಅಪರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ. ಹಾಗಾಗಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಹಾಗೆ ತುಂಬಾ ಜನ ಕೇಳ್ತಾರೆ ಪ್ರಶ್ನೆಗಳನ್ನ, ನಾವು ನೂರು ಪರ್ಸೆಂಟ್ ಲಾಭ ಆಗಿದೆ ಈಗ ಎಕ್ಸಿಟ್ ಮಾಡ್ಲಾ ಅಥವಾ ಹೋಲ್ಡ್ ಮಾಡ್ಲಾ ಅಂತನ. ನೂರು ಪರ್ಸೆಂಟ್ಗಾಗಿ ನೀವು ಮಾರ್ಕೆಟ್ಗೆ ಬಂದಿದ್ದೀರಿ ಅಂತಂದ್ರೆ ಎಕ್ಸಿಟ್ ಆಗ್ಬಿಡ್ಬೋದು, ಅದ್ರಲ್ಲೇನು ಡೌಟೇ ಇಲ್ಲ. ನಾನಂತೂ ಐನೂರು ಸಾವಿರ ಎರಡ್ ಸಾವಿರ ಪರ್ಸೆಂಟ್ಗೆ ಮಾರ್ಕೆಟಿಗೆ ಬಂದಿರೋನು, ನೂರು ಪರ್ಸೆಂಟಿಗೆ ಖುಷಿ ಪಟ್ಟು ಎಕ್ಸಿಟ್ ಆಗೋನಲ್ಲ. ಸೊ ಮಾರ್ಕೆಟಿಗೆ ಬಂದ್ಮೇಲೆ ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಬೇಕು. ನೂರು ಪರ್ಸೆಂಟ್ ಲಾಭ ಆಯಿತು ಅಂತ ನಾವು ನೂರು ಪರ್ಸೆಂಟ್ ಆದ ಕಂಪನಿಗಳನ್ನೆಲ್ಲ ಸೆಲ್ ಮಾಡ್ತಾ ಹೋದ್ರೆ ಅದಾದ್ಮೇಲೆ ತೌಸಂಡ್ ಪರ್ಸೆಂಟ್ ಆಗಿರುತ್ತೆ ಆ ಸ್ಟಾಕ್. ಇಲ್ಲೂ ಕೂಡ ಪೊಟೆನ್ಷಿಯಲ್ ಇದೆ. ಹಾಗಂತ ಬಜೆಟ್ ಆದ್ಮೇಲೆ ಕರೆಕ್ಷನ್ ಬರುತ್ತೋ ಬರಲ್ವೋ ನನ್ಗೆ ಅದು ಗೊತ್ತಿಲ್ಲ, ಬಟ್ ಬರೋ ಅಂತ ಚಾನ್ಸಸ್ ಜಾಸ್ತಿ ಇದೆ. ಬಂದ್ರೆ ಆರಾಮಾಗಿ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗ್ಬೋದು. ಅದು ನಮ್ಗೆ ಅಪಾರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ.
ಹಾಗೆ ಇವಾಗ ಆರ್ನೂರ ಹದಿನಾರು ಇದೆ. ಯಾರಿಗ್ ಗೊತ್ತು, ಬಜೆಟ್ ಅಷ್ಟರಲ್ಲಿ ಏಳ್ನೂರಕ್ಕೂ ಹೋಗ್ಬೋದು, ಏಳ್ನೂರ ಐವತ್ತಕ್ಕೂ ಹೋಗ್ಬೋದು. ಸೊ ಏಳ್ನೂರ ಐವತ್ತರಿಂದ ಮತ್ತೆ ಆರ್ನೂರಕ್ಕೆ ಬರ್ಬೋದು, ಅಥವಾ ಆರ್ನೂರ ಐವತ್ತಕ್ಕೆ ಬಂದು ಅಲ್ಲಿಂದ ಮೇಲಕ್ಕೆ ಹೋಗ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ನನ್ನ ಪ್ರಕಾರ ನೀವು ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರೆ ನೂರಲ್ಲ, ಇನ್ನೂರಲ್ಲ, ಮುನ್ನೂರು ಪರ್ಸೆಂಟ್ ರಿಟರ್ನ್ಸ್ ಇರಲಿ, ಜಸ್ಟ್ ಹೋಲ್ಡ್ ಮಾಡಿ. ಹಾಗೆ ಕರೆಕ್ಷನ್ ಆದ್ರೂ ಅಷ್ಟೇ, ತೊಂದರೆ ಏನಿಲ್ಲ, ಆರಾಮಾಗಿ ಹೋಲ್ಡ್ ಮಾಡಿ. ಇಲ್ಲ ನಾನು ಎಕ್ಸಿಟ್ ಆಗಿದ್ದೀನಿ, ಒಂದಷ್ಟು ಕರೆಕ್ಷನ್ ಆದ್ರೆ ಎಂಟರ್ ಆಗ್ತೀನಿ ಅಂದ್ರೆ ಆಗ್ಬೋದು, ನಿಮ್ಮ ಇಷ್ಟ ಅದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ಬಟ್ ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಸಿಕ್ತು ಅಂತ ಇಮಿಡಿಯೇಟ್ಲಿ ಎಕ್ಸಿಟ್ ಆಗೋದು, ಈ ರೀತಿ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಆ ಕಂಪನಿಗಳಲ್ಲಿ ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ಕೊಡುವಂತ ಪೊಟೆನ್ಶಿಯಲ್ ಇರುತ್ತೆ. ಸುಮ್ಮನೆ ಯಾಕೆ ಎಕ್ಸಿಟ್ ಆಗಬೇಕು? ಇಲ್ಲ ನಾನು ಶಾರ್ಟ್ ಟರ್ಮ್ಗೆ ಎಂಟರ್ ಆಗಿದೆ, ನನಗೆ ಮೂವತ್ತು ಪರ್ಸೆಂಟ್ ಟಾರ್ಗೆಟ್ ಇತ್ತು, ಮೂವತ್ತು ಪರ್ಸೆಂಟ್ ಅಚೀವ್ ಆಯ್ತು, ನಾನು ಎಕ್ಸಿಟ್ ಆದೆ ಅಂತಂದ್ರೆ ನೀವು ಒಳ್ಳೆ ಡಿಸಿಷನ್ ತಗೊಳ್ತಿದ್ರಿ. ಅಂತವ್ರು ಆರಾಮಾಗಿ ಎಂಟರ್ ಆಗ್ಬೋದು, ಎಕ್ಸಿಟ್ ಆಗ್ಬೋದು. ಅದು ನಿಮ್ಮ ಕೆಲಸ ನೀವು ಮಾಡ್ತಾ ಇರ್ತೀರಿ, ಅದಕ್ಕೆ ನಾನು ಕಮೆಂಟ್ ಮಾಡೋ ಅವಶ್ಯಕತೆ ಇಲ್ವೇ ಇಲ್ಲ. ಯಾಕಂದ್ರೆ ಶಾರ್ಟ್ ಟರ್ಮರ್ಸ್ಗೆ ಎಂಟ್ರಿ ಎಲ್ಲ ಆಗ್ಬೇಕು ಅಂತಾನೂ ಗೊತ್ತಿರುತ್ತೆ, ಎಕ್ಸಿಟ್ ಎಲ್ಲ ಆಗ್ಬೇಕು ಅಂತಾನೂ ಗೊತ್ತಿರುತ್ತೆ. ಸೊ ಅದ್ರ ಪ್ರಕಾರ ನೀವು ಮಾಡ್ತಿದ್ರಿ ನಿಮ್ಮ ಸ್ಟ್ರಾಟಜಿ ಪ್ರಕಾರ ಅಂತಂದ್ರೆ ಖಂಡಿತ ನೀವು ಮಾಡ್ಬೋದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ನಂತರ ಏಷ್ಯನ್ ಪೇಂಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ನಿನ್ನೆ ಈಗಾಗಲೇ ಇದರ ನ್ಯೂಸ್ ಅನ್ನ ಕವರ್ ಮಾಡಿದೆ, ರೇಟ್ ಹೈಕ್ ಮಾಡೋದ್ರ ಬಗ್ಗೆ. ಕಂಪನಿ ಕೂಡ ಕನ್ಫರ್ಮೇಶನ್ ಕೊಟ್ಟಿದೆ, ಹೌದು ನಾವು ರೇಟ್ ಹೈಕ್ ಮಾಡ್ತಾ ಇದೀವಿ, ಜುಲೈ ಇಪ್ಪತ್ತೆರಡರಿಂದ ಅದು ಅಪ್ಲೈ ಆಗ್ತಿದೆ ಅಂತ. ಆ ಒಂದು ಕಾರಣಕ್ಕೆ ಏಷ್ಯನ್ ಪೇಂಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಓವರ್ ಆಲ್ ಪೇಂಟ್ ಇಂಡಸ್ಟ್ರಿಯನ್ನೇ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟಿ ಸಿ ಎಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಇವತ್ತು ಕಂಪನಿಯ ರಿಸಲ್ಟ್ ಇದೆ. ಇಲ್ಲೇ ನೋಡಬಹುದು, Q one earnings call five thirty P M ಅಂತ ಇದೆ. ಆಲ್ಮೋಸ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬರುವಂತ ಚಾನ್ಸಸ್ ಇರುತ್ತೆ. ಯೂಶಲಿ ಹಂಗೆ ಬರೋದು, ಡ್ಯೂರಿಂಗ್ the market ಬರೋದಿಲ್ಲ. ಓವರ್ ಆಲ್ I T sector ಈ ಸ್ಟಾಕ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನಿನ್ನೆ one percent down fall I T sector ಅಲ್ಲಿ ಬಂದಿತ್ತು. ಇವತ್ತು ಟಿ ಸಿ ಎಸ್ ನ ರಿಸಲ್ಟ್ ಇರುತ್ತೆ. ರಿಸಲ್ಟ್ ನ ಕಾರಣಕ್ಕೆ ಓವರ್ ಆಲ್ I T sector ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಜೊತೆಗೆ ಈ ಕಂಪನಿಯ ರಿಸಲ್ಟ್ ಹೇಗೆ ಬರುತ್ತೆ, ಅದೇ ರೀತಿ ನಾಳೆ ಎಲ್ಲ I T stock ಗಳಲ್ಲೂ ಕೂಡ ರಿಯಾಕ್ಷನ್ ಇರುತ್ತೆ. ಯಾಕಂದ್ರೆ ಟಿ ಸಿ ಎಸ್ ನ ನಂಬರ್ ಚೆನ್ನಾಗಿದ್ರೆ ಬೇರೆ I T ಕಂಪನಿಗಳ ನಂಬರ್ಸ್ ಕೂಡ ಚೆನ್ನಾಗಿರುತ್ತೆ ಅಂತ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡುತ್ತೆ. ಇದರ ನಂಬರ್ ಚೆನ್ನಾಗಿಲ್ಲ ಅಂತಂದ್ರೆ ಬೇರೆ ಕಂಪನಿಗಳ ನಂಬರ್ಸ್ ಕೂಡ ಚೆನ್ನಾಗಿಲ್ಲ ಅಂತಾನೆ ಎಕ್ಸ್ಪೆಕ್ಟ್ ಮಾಡುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಕಂಪನಿಯ ನಂಬರ್ಸ್. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇವತ್ತು ಬಿಫೋರ್ ನಂಬರ್ಸ್ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಈ B S N L investment ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಬಿ ಎಸ್ ಎನ್ ಎಲ್ ಟಾಟಾದವರು ಬಿ ಎಸ್ ಎನ್ ಎಲ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತ, ಹಾಗೆ ಅಥವಾ ಡೀಲ್ ಅಂತ. ಆಕ್ಚುಲಿ ಇದು ಹಳೆ ನ್ಯೂಸ್. ಅಂದ್ರೆ ನೀವು ಇಲ್ಲಿ ನೋಡಬಹುದು, T C S setting up four large B S N L data centers in rupees fifteen thousand crore four G deal. So four G ಡೀಲ್ಗೆ ಸಂಬಂಧಪಟ್ಟಂತ ಸುದ್ದಿ ಆಗಿತ್ತು ಇದು ಟಿ ಸಿ ಎಸ್ ಬಿ ಎಸ್ ಎನ್ L ಜೊತೆ. ಅದು ಏಪ್ರಿಲ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನ್ಯೂಸ್ ಇದು. ಇದೇನು ಹೊಸ ನ್ಯೂಸ್ ಅಲ್ಲ, ಏಪ್ರಿಲ್ ನ್ಯೂಸ್. ಹಾಗೆ ಎಲ್ಲೂ ಕೂಡ ನೋಡಬಹುದು, in a substantial rupees fifteen thousand crore agreement with Bharat Sanchar Nigam Limited, T C S is set roll out a robust four G network in India.
ಫೋರ್ ಜಿ ನೆಟ್ವರ್ಕ್ ಗೆ ಸಂಬಂಧಪಟ್ಟಂತ ಡೀಲ್ ಆಗಿತ್ತು ಇದು. B S N L T C S ಗೆ ಕೊಟ್ಟಿರುವಂತ deal. Tata group B S N L ಅಲ್ಲಿ ಹದಿನೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಿದೆ ಅನ್ನೋಂತ ನ್ಯೂಸ್ ನೀವು ಕೇಳ್ತಾ ಇದ್ರಿ. ಬಟ್ ಆ ರೀತಿಯ ಯಾವುದೇ ನ್ಯೂಸ್ ನನಗಂತೂ ಸಿಗ್ಲಿಲ್ಲ. ಬಟ್ ಬಿ ಎಸ್ ಎನ್ ಎಲ್ ಗೆ ಸಂಬಂಧಪಟ್ಟಂತ ನ್ಯೂಸ್ ಅಂದ್ರೆ ಇದೆ. ಬಿ ಎಸ್ ಎನ್ ಎಲ್ ಹದಿನೈದು ಸಾವಿರ ಕೋಟಿ ಡೀಲ್ ಅನ್ನ ಟಿ ಸಿ ಎಸ್ ಜೊತೆ ಮಾಡ್ಕೊಂಡಿದೆ, ಕಂಪನಿಯ ಡೇಟಾ ಸೆಂಟರ್ಸ್ ಗೆ ಸಂಬಂಧಪಟ್ಟಂತೆ. ಇದು ಬಿ ಎಸ್ ಎನ್ ಎಲ್ಗೂ ಕೂಡ ಒಂದು ಇಂಪಾರ್ಟೆಂಟ್ ಡೀಲ್ ಆಗುತ್ತೆ. ಅದರಿಂದ ಕಂಪನಿಗೂ ಕೂಡ ಬೆನಿಫಿಟ್ ಇದ್ದೇ ಇರುತ್ತೆ ಮುಂದಿನ ದಿನಗಳಲ್ಲಿ. ಮೇ ಬಿ ಇದೇ ನ್ಯೂಸ್ ಅನ್ನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರನೋ ಗೊತ್ತಿಲ್ಲ, ಇನ್ನೊಂದ್ಸಲ ರೀಚೆಕ್ ಮಾಡ್ಕೊಳ್ಳಿ. ನಂತರ ರಿಸಲ್ಟ್ಸ್ ಹಬ್ಬ ಶುರುವಾಗಿದೆ ಈ ವಾರದಿಂದ. ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಹಲವಾರು ಕಂಪನಿಗಳ ರಿಸಲ್ಟ್ ಇದೆ ನೋಡಬಹುದು. ಆನಂದ್ ರತಿ ರಿಸಲ್ಟ್ ಇದೆ, ಡಿ ಆರ್ ಸಿ ಸಿಸ್ಟಮ್ಸ್ ನ ರಿಸಲ್ಟ್ ಇದೆ, G N A Axle, G T P L, Marble, Nelco result ಇದೆ. ಹಾಗೆ ಎಸ್ ಎಂ ಆಟೋ ಇದೆ, ಟಿ ಸಿ ಎಸ್ ನ ರಿಸಲ್ಟ್ ಇದೆ, ಫೈವ್ ಪೈಸಾ ಕ್ಯಾಪಿಟಲ್ ನ ರಿಸಲ್ಟ್ ಇದೆ. ಸಾರಿ, ಫೈವ್ ಪೈಸಾ ನಾಳೆ ಇದೆ, ಇವತ್ತಲ್ಲ. ವಿವಿಧಿಯಂ ರಿಸಲ್ಟ್ ಇದೆ. ಇವೆಷ್ಟು ಕಂಪನಿಗಳ ರಿಸಲ್ಟ್ ಇದೆ, ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸ್ಟಾಕ್ಗಳಲ್ಲಿ ಅಂತ. ಜೊತೆಗೆ ರಿಸಲ್ಟ್ ಕೂಡ ಡ್ಯೂರಿಂಗ್ the market ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಇರುತ್ತೆ, ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಟಿ ಸಿ ಎಸ್ ಅಂತೂ ಇವತ್ತು ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ. ಇದರಿಂದ ಓವರ್ ಆಲ್ I T sector ನ ಮೇಲೆ ಗಮನ ಇಡಬೇಕಾಗುತ್ತೆ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ ನಲವತ್ತೈದು ಪಾಯಿಂಟ್ಸ್ ಅಥವಾ zero point one nine percent positive performance ಕಂಡು ಬರ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಕಡೆ ಗಮನ ಕೊಟ್ರೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ನೋಡಬಹುದು. ಎಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಏಷ್ಯನ್ ಮಾರ್ಕೆಟ್ಸ್ ಇಂದನೂ ಕೂಡ ಪಾಸಿಟಿವ್ ಕ್ಯೂಸ್ ಇದೆ. ನಮ್ಮ ಗಿಫ್ಟ್ ನಿಫ್ಟಿ ಕೂಡ ಪಾಸಿಟಿವ್ ಇಂಡಿಕೇಶನ್ ಕೊಡ್ತಾ ಇದೆ. ನಂತರ ಡೌ ಜೋನ್ಸ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಸೊ ಇಂಡಿಕೇಶನ್ ಅಂತೂ ಪಾಸಿಟಿವ್ ಇದೆ ಆಸ್ ಆಫ್ now. ನೋಡೋಣ, ಒಂಬತ್ತು ಕಾಲಷ್ಟಲ್ಲಿ ಏನಾದರೂ ಬದಲಾವಣೆ ಆದ್ರೆ ಗೊತ್ತಿಲ್ಲ, ಬಟ್ ಇವಾಗಿನ ಇಂಡಿಕೇಶನ್ ನೋಡಿದ್ರೆ ಖಂಡಿತ ಪಾಸಿಟಿವ್ ಇದೆ. ಸೊ ಓಪನಿಂಗ್ ಅನ್ನ ಅಂದ್ರೆ ಪಾಸಿಟಿವ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ ರೀತಿಯ ಕ್ಯೂಸ್ ನ ನೋಡಿದ್ಮೇಲೆ. ಜೊತೆಗೆ ಅಮೆರಿಕನ್ ಮಾರ್ಕೆಟ್ ಕೂಡ ನಿನ್ನೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅದೆಲ್ಲನೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತ. ಇಂಡಿಕೇಶನ್ ಅಂತೂ ಪಾಸಿಟಿವ್ ಇದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.